ಬೆಳ್ಳಟ್ಟಿ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ಗ್ರಾಹಕರ ಗೋಳು ಕೇಳುವವರು ಯಾರು? ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ಯಾಕೋ ಏನೋ ದಿನನಿತ್ಯವೂ ಗ್ರಾಹಕರಿಂದ ತುಂಬಿ ತುಳುಕುತ್ತಿದ್ದು ಮೈಲಾರ ಜಾತ್ರೆಯಂತಾಗುತ್ತಿದೆ. ಬೆಳ್ಳಟ್ಟಿ ಗ್ರಾಮವು ಕೇಂದ್ರ ಸ್ಥಳವಾಗಿದ್ದು ಇಲ್ಲಿನ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ನಿತ್ಯವೂ ಸಾಕಷ್ಟು ಹಣಕಾಸಿನ ವ್ಯವಹಾರ ಇದ್ದು ಪ್ರತಿದಿನ ನಾಲ್ಕುನೂರಕ್ಕೂ ಹೆಚ್ಚು ಅಧಿಕ ಗ್ರಾಹಕರು ವ್ಯವಹರಿಸುತ್ತಿದ್ದಾರೆ. ಇಷ್ಟೆಲ್ಲ ಅಧಿಕ ವ್ಯವಹಾರ ಇದ್ರೆ ಬ್ಯಾಂಕ್ ಶಾಖೆಯಲ್ಲಿ ಹೆಚ್ಚುವರಿ ಕೌಂಟರ್ಗಳನ್ನು ತೆರೆದು ಅಗತ್ಯಕ್ಕೆ ತಕ್ಕಂತೆ ಸಿಬ್ಬಂದಿಗಳನ್ನ ಕರ್ತವ್ಯಕ್ಕೆ ನಿಯೋಜಿಸಿ ಬ್ಯಾಂಕ್ ಕೆಲಸವನ್ನ ಅಧಿಕಾರಿಗಳು ಮಾತ್ರ ಮಾಡಿಲ್ಲ. ಇಲ್ಲಿ ಎಟಿಎಂ ಮಳಿಗೆ ಸಹ ಒಂದೇ ಇದ್ದು ಅದು ಸಹ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇಲ್ಲಿನ ವ್ಯವಹಾರ ದಟ್ಟಣೆಗೆ ಇನ್ನೊಂದು ಎಟಿಎಂ ಮಳಿಗೆ ಆಗಬೇಕಿದೆ. ಒಟ್ಟಾರೆ ಇಲ್ಲಿ ಗ್ರಾಹಕರಿಗೆ ಸಾಕಷ್ಟು ತೊಂದರೆಗಳಿದ್ದು ಕಣ್ಣು ಮುಚ್ಚಿ ಕುಳಿತಿರುವ ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಗ್ರಾಹಕರ ಸಮಸ್ಯೆಗಳಿಗೆ ಕ್ರಮ ಕೈಗೊಳ್ಳಬೇಕಿದೆ. Vedamurthy, N K S T V four news, Bengaluru.
ಏನಿಲ್ಲ, ಬೆಳ್ಳಟ್ಟಿ ಬ್ಯಾಂಕ್ ಒಳಗೆ ಕೆ ವಿ ಕೆನರಾ ಬ್ಯಾಂಕ್ ಆಫ್ ಬೆಳ ಕರ್ನಾಟಕ ಇದ್ರೊಳಗೆ ನಾವು ದುಡ್ಡು ತೆಗಿಯಲಿಕ್ಕೆ ಬಂದಿದ್ದೀವಿ. ಬಟ್ ಇಲ್ಲಿ ಬೆಳೆ ಪರಿಹಾರ ಬಂದಿದೆ, ಬೆಳೆ ಹಾನಿ ಬಂದಿದೆ ಗೊತ್ತಿಲ್ಲ. ಜನರು ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಈ ಥರ ಜನ ನಾವು ಮೈಲಾರದಾಗ ನೋಡಿದ್ದು, ನೆಕ್ಸ್ಟ್ ಟೈಮ್ ನೋಡ್ತಾ ಇರೋದು ಈ ಕೆನರಾ ಬ್ಯಾಂಕಲ್ಲಿ. ಬಟ್ ಇಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ. ಅಂದರೆ ಕೌಂಟ್ರ್ ಎಲ್ಲ ಡಬಲ್ ಆಗುತ್ತೆ. ತಿರ್ಗಾ ಎ ಟಿ ಎಮ್ ನೋಡಿದರೆ ಒಂದೇ ಇರುತ್ತೆ, ವಾರದಲ್ಲಿ ಒಂದು ದಿವಸ ಓಪನ್ ಇರುತ್ತೆ, ಮಿಕ್ಕಿರೋ ದಿವಸ ಓಪನ್ ಇರಲ್ಲ. ವ್ಯವಸ್ಥೆಗಳು ಸರಿ ಇಲ್ಲ. ಬಟ್ ಆದಷ್ಟು ಇದು ಮೇಲ್ದರ್ಜೆಯವರು ಇದನ್ನು ಗಮನಕ್ಕೆ ತಗೊಂಡು ಬ್ಯಾಂಕನ್ನು ಇದನ್ನು ಹೆಚ್ಚುವರಿ ಮೇಲ್ದರ್ಜೆಗೆ ಏರ್ಸೋದು ಉತ್ತಮ. ಯಾಕಂದರೆ ಡೈಲಿ ಇದೇ ಥರ ಜನ ಇರುತ್ತೆ, ಕೌಂಟ್ರ್ಗಳು ಇರ್ಬೇಕು. ಆಮೇಲೆ ಎಂಟ್ರಿ ಮಾಡೋರಿಲ್ಲ, ಎಂಟ್ರಿ ಮಾಡೋ ಮಿಷಿನ್ ಕರೆಕ್ಟ್ ಇಲ್ಲ. ಪಾಪ ಬ್ಯಾಂಕ್ ವ್ಯವಸ್ಥಾಪಕರ ಹತ್ರ ಹಳ್ಳಿ ಜನ ಎಲ್ಲ ಜಗಳ ಮಾಡ್ತಾರೆ. ಅದನ್ನು ಅವರು ಸಿಬ್ಬಂದಿ ಕೊರತೆ ಇರೋದ್ರಿಂದ ಅವರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಇದನ್ನು ತ ದಯವಿಟ್ಟು ಮೇಲ್ದರ್ಜೆಗೆ ಏರಿಸಿ ಏನಾದರೂ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡು ಸಾಮಾನ್ಯ ಜನರಿಗೆ ಆಗ್ತಕ್ಕಂಥ ಕಷ್ಟನ ಪರಿಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ನನ್ನ ಹೆಸರು ಸಂಗಪ್ಪ ಶಿವಪ್ಪ ರಾವತ್ ಅಂತೇಳಿ, ಸುಗನಹಳ್ಳಿ ಅವರು.